Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ಬನ್ನಿ. ಬೆಳಗ್ಗೆನೇ ರೆಡಿಯಾಗಿ ದೇವ್ರ ದರ್ಶನಕ್ಕೆ ಬಂದಿದ್ದೀವಿ. ಅಂದರೆ ಮಹದೇಶ್ವರನ ಜಾತ್ರೆ ಅಂತ ಲಾಸ್ಟು ವ್ಲಾಗ್ಗಳಲ್ಲೆಲ್ಲ ಹೇಳಿದ್ದೆ. ಸೊ ಲಾಸ್ಟ್ ವ್ಲಾಗಲ್ಲಿ ಏನು ನೋಡಿರ್ಬೋದು, ಬಂದು ಜಾತ್ರೆದು ಶಾಪಿಂಗ್ ಎಲ್ಲ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಸೊ ಪುನಃ ಬೆಳಗ್ಗೆ ಬಂದು ಈಗ ದೇವ್ರ ದರ್ಶನ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಮೊದಲೆಲ್ಲ ದೇವಸ್ಥಾನದ ನಿಯರೆಸ್ಟ್ ತನಕನೂ ಕೂಡ ಓನ್ ವೆಹಿಕಲ್ನ ಅಲೋ ಮಾಡ್ತಾಯಿದ್ರು. ಇವಾಗ ಸ್ವಲ್ಪ ಊರ ಹತ್ರನೇ ಪಾರ್ಕ್ ಮಾಡಿ ನಾವು ಗೌರ್ನಮೆಂಟ್ ಬಸ್ಸಲ್ಲೇ ಹೋಗಿ ಬರೋಂಥದ್ದು. ಸೊ ಯಾವುದೂ ಕೂಡ ಓನ್ ವೆಹಿಕಲ್ನ ಅಲೋ ಮಾಡ್ತಾ ಇರಲಿಲ್ಲ. ನಾವು ಕೂಡ ಫುಲ್ ಫ್ಯಾಮಿಲಿ ಎಲ್ಲರೂ ಬಂದು ಪಾರ್ಕ್ ಮಾಡಿ ಈಗ ಹೊರಟಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಪೊಲೀಸ್ ಜೀಪ್ಗಳು ಬಿಟ್ಟರೆ ಇನ್ಯಾವುದೂ ಕೂಡ ಅಲೋನೇ ಮಾಡಲ್ಲ. ಒಂದು ಹಾಫ್ ಆನ್ ಅವರ್ ಜರ್ನಿ ಅಂತಲೇ ಹೇಳ್ಬೋದು. ಮೊದಲೆಲ್ಲ ಒಂದು ಮೆಮೊರಿ ಅಂತಂದರೆ ಎತ್ತಿನ ಗಾಡಿ ಆಗಿರ್ಬೋದು, ಟ್ರ್ಯಾಕ್ಟರ್ಗಳಾಗಿರ್ಬೋದು, ನಮ್ಮ ಓನ್ ವೆಹಿಕಲ್ಗಳಾಗಿರೋದು ಎಲ್ಲದನ್ನೂ ಅಲೋ ಮಾಡ್ತಾಯಿದ್ರು. ಆಗಲೇ ಒಂಥರ ತುಂಬಾ ಚೆನ್ನಾಗಿರ್ತಾಯಿತ್ತು ಅಂತ ಅನ್ನಿಸ್ತಾಯಿತ್ತು. ಪ್ರತಿಯೊಂದು ಕಡೆಯಿಂದನೂ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬರೋರು, ಮಾತಾಡೋರು ಎಲ್ಲ. ಸೊ ಇವಾಗೇನು ಅಂತಂದರೆ ಬಸ್ ಫೆಸಿಲಿಟಿ ಮಾಡಿರೋದ್ರಿಂದ ಎಲ್ಲ ಟೈಮಿಂಗ್ಸ್ ಆಗಿಬಿಟ್ಟಿರೋದ್ರಿಂದ ಬಂದು ದರ್ಶನ ಮಾಡ್ಕೊಂಡು ಇಮಿಡಿಯೇಟಾಗಿ ಹೊರಟ್ಬಿಡ್ತಾರೆ. ನಾವು ಟೆಂಪಲಿಗೆ ರೀಚ್ ಆಗೋ ತನಕ ಆಲ್ಮೋಸ್ಟು ಹನ್ನೆರಡುವರೆನೇನೋ ಆಗ್ಬಿಟ್ಟಿತ್ತು. ಸೊ ಅಲ್ಲಿ ತನಕ ಸ್ವಲ್ಪ ಕ್ರೌಡ್ ಆಗ್ಬಿಟ್ಟಿತ್ತು. ಬೆಳಗ್ಗೆ ಬೇಗ ಬಂದಿದ್ದರೆ ಮೇ ಬಿ ಆ ದರ್ಶನ ಇನ್ನೂ ತುಂಬಾ ಚೆನ್ನಾಗಿ ಆಗ್ತಿತ್ತು ಅಂತ ಅನಿಸುತ್ತೆ. ಮನೇಲಿ ಹೇಳಿದ್ರು ಬೇಗ ಹೊರಡಿ ಅಂತ, ಬಟ್ ಫ್ಯಾಲ್ ಫ್ಯಾಮಿಲಿ ಎಲ್ಲರೂ ಹೊರಟು ಬರೋ ತನಕ ಆಲ್ಮೋಸ್ಟ್ ಹನ್ನೆರಡುವರೆನೇ ಆಗೋಯಿತು. ದಿ ಈ ದೇವಸ್ಥಾನಕ್ಕೆ ಬಂದಮೇಲೆ ಅಲ್ಲಿ ದೇವಸ್ಥಾನದಿಂದ ಸ್ವಲ್ಪ ದೂರ ಒಂದು ವಾಟರ್ ಟ್ಯಾಂಕ್ಗಳನ್ನ ಅರೇಂಜ್ ಮಾಡಿಟ್ಟಿದ್ದಾರೆ. ಫಸ್ಟ್ ಹೋಗಿ ಅಲ್ಲಿ ಕೈಕಾಲು ತೊಳ್ಕೊಂಡು ಆಮೇಲೆ ದೇವರ ದರ್ಶನಕ್ಕೆ ಅಂತ ಹೋಗೋದು. ಸೊ ಸ್ವಲ್ಪ ಫ್ರೀ ಇತ್ತು ಈ ಕಡೆ ಸೈಡೆಲ್ಲ. ಸೊ ಹಾಗಾಗಿ ಬಂದು ಕೈಕಾಲು ಮುಖ ತೊಳ್ಕೊಂಡು ಆಮೇಲೆ ದರ್ಶ್ ದರ್ಶನಕ್ಕೆ ಹೋಗೋಣ ಅಂತ ಹೇಳಿ ಇಲ್ಲಿಗೆ ಬಂದಿದ್ವಿ.
ನಿನ್ನೆ ಕೊಂಡ ಇದ್ದಿದ್ರಿಂದ ಸಿಕ್ಕಾಪಟ್ಟೆ ರಶ್ ಇತ್ತಂತೆ. ನಾವು ನೆಕ್ಸ್ಟ್ ಡೇ ಬಂದಿರೋದ್ರಿಂದ ಒಂದು ಲೆವೆಲಿಗೆ ಓಕೆ, ಸ್ವಲ್ಪ ಫ್ರೀ ಅನ್ನಿಸ್ತಿದೆ. ಈಗ ದರ್ಶನ ಹೋಗಿ ಮಾಡಬೇಕು. ಕೈ ಕಾಲು ಮುಖ ತೊಳ್ಕೊಂಡು ಬಂದಾಯಿತು. ಈಗ ದರ್ಶನ ಮಾಡಬೇಕು. ಒಳಗಡೆ ಸಿಕ್ಕಾಪಟ್ಟೆ ರಶ್ ಇದೆಯೋ ಏನೋ ಗೊತ್ತಿಲ್ಲ. ಬನ್ನಿ, ಹೇಗಿದೆ ಅಂತ ತೋರಿಸ್ತೀನಿ.
ಕೈಕಾಲು ಮುಖ ತೊಳ್ಕೊಂಡು ಟೆಂಪಲ್ ಹತ್ರ ಬರೋ ತನಕ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಒಂದೊಂದು ಕಡೆ ಆಗ್ಬಿಟ್ಟಿದ್ರು. ಸೊ ಎಲ್ಲರೂ ಒಂದು ಕಡೆ ಸೇರಿ ಆಮೇಲೆ ಹೋಗೋಣ ಅಂತ ಹೇಳಿ ಎಲ್ರಿಗೂ ವೆಯ್ಟ್ ಮಾಡ್ತಾಯಿದ್ವಿ. ಯಾಕಂದರೆ ಕ್ಯೂ ಅಲ್ಲಿ ನಿಂತ್ಕೊಂಡಾಗ ಸಿಕ್ಕಾಪಟ್ಟೆ ರಶ್ ಇತ್ತು. ಜೊತೆಗೆ ಒಬ್ಬೊಬ್ಬರು ಒಂದೊಂದು ಕಡೆ ಆಯಿತು ಅಂತಂದರೆ ದರ್ಶನ ಮುಗಿಸ್ಕೊಂಡು ಬಂದಮೇಲೆ ಹೊರಡೋಕೆ ಹಿಂಸೆ ಆಗುತ್ತೆ ಅಂತ ಹೇಳಿ ಸ್ವಲ್ಪ ವೆಯ್ಟ್ ಮಾಡಿ ಆಮೇಲೆ ಎಲ್ಲರೂ ಬಂದ ಮೇಲೆ ಒಟ್ಟಿಗೆ ಕ್ಯೂ ಅಲ್ಲಿ ಹೋಗೋಣ ಅಂತ ಹೇಳಿ ಸೊ ಎಲ್ಲರೂ ಬಂದರು. ಬಂದ ಮೇಲೆ ಈಗ ಕ್ಯೂ ಅಲ್ಲಿ ಹೊರಡಬೇಕು. ಎಷ್ಟು ರಶ್ ಇದೆಯೋ ಒಳಗಡೆ ಅಂತ ಗೊತ್ತಿಲ್ಲ. ಬೇರೆ ಟೈಮಲ್ಲೆಲ್ಲ ಸಿಕ್ಕಾಪಟ್ಟೆ ಫ್ರೀ ಇರುತ್ತೆ. ಬಟ್ ಹಾಗಂತ ಜಾತ್ರೆ ಅಂದಾಗ ಜಾತ್ರೆಗೆ ಹೋಗೋ ಖುಷಿನೇ ಬೇರೆ ಅಂತ ಹೇಳಿ ಫ್ಯಾಮಿಲಿ ಎಲ್ಲರೂ ಒಟ್ಟಿಗೆ ಬಂದಿದ್ದೀವಿ.
ದೇವಸ್ಥಾನದ ಹೊರಗಡೆ ಹೂವಿನ ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು. ಸೊ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಹೊರಗಡೆಯಿಂದನೇ. ಇದು ಮೇನ್ ಎಂಟ್ರೆನ್ಸ್ ಗೇಟು. ಫ್ರೀ ಇದ್ದಾಗ ಡೈರೆಕ್ಟಾಗಿ ಎಂಟ್ರೆನ್ಸಿಂದನೇ ಬಿಡ್ತಾರೆ. ಬಟ್ ಇವಾಗ ಸಿಕ್ಕಾಪಟ್ಟೆ ರಶ್ ಇರೋದ್ರಿಂದ ಈ ರೀತಿ ಕ್ಯೂ ಸಿಸ್ಟಮ್ ಮಾಡಿಬಿಟ್ಟಿದ್ದಾರೆ. ದೇವರ ದರ್ಶನ ಮುಗಿಸ್ಕೊಂಡು ಬರೋ ತನಕ ಆಲ್ಮೋಸ್ಟ್ ಒನ್ ಫಾರ್ಟಿ ಫೈವ್ ಆಗಿಬಿಟ್ಟಿತ್ತು. ಸೊ ನಾನು, ಅಮ್ಮ, ಆಂಟಿ ಬಂದಿದ್ವಿ. ಬಟ್ ಇನ್ನೂ ಉಳಿದವ್ರು ಯಾರೂ ಬಂದಿರಲಿಲ್ಲ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೀವಿ ಈಗ.
ದರ್ಶನ ಎಲ್ಲ ಆಯಿತು, ಈಗ ಹೊರಡಬೇಕು ಮನೆಗೆ. ಇನ್ನೂ ಕ್ಯೂ ಇರೋದ್ರಿಂದ ತುಂಬ ಜನ ಬಂದಿಲ್ಲ. ಸೊ ವೆಯ್ಟ್ ಮಾಡಿ ಈಗ ಹೊರಡಬೇಕು. ಲೇ, ಆ ಕಡೆಗೆ ಹೋಗಿ.
ಇಲ್ಲಿ ಜಾತ್ರೆ ಟೈಮಲ್ಲಿ ಹರಕೆ ಇದ್ದವರು ಅಥವಾ ಹರಕೆ ಕಟ್ಕೊಂಡಿರೋರು ಹುಲಿ ವಾಹನನ ಎಳೆಸ್ತಾರೆ. ಅಂದರೆ ಹುಲಿ ವಾಹನ ಅಂತಂದರೆ ಆ ರಥದಲ್ಲಿ ಹುಲಿ ಮೇಲ್ಗಡೆ ಮಹದೇಶ್ವರಂದು ವಿಗ್ರಹ ಕೂರಿಸಿರ್ತಾರೆ. ಸೊ ಅದು ನಾವು ಅಮೌಂಟ್ನ ಕೊಟ್ಟು ಟಿಕೆಟ್ ತೊಗೊಂಡು ಅದನ್ನು ಎಳ್ಸೋ ಅಂಥದ್ದು. ಲಾಸ್ಟ್ ಟೈಮು ಅಮ್ಮ ಮಾಡಿಸಿದ್ರು, ಈ ಸಲ ನಾನು ಮಾಡ್ಸೋಣ ಅಂತ ಅಂದ್ಕೊಂಡೆ, ಬಟ್ ಹಸ್ಬೆಂಡ್ ಬಂದಿರಲಿಲ್ಲ. ಸೊ ಹಸ್ಬೆಂಡ್ ಬಂದಾಗ ಒಟ್ಟಿಗೆ ಮಾಡ್ಸೋಣ ಅಂತ ಹೇಳಿ ಸುಮ್ಮನೆ ಆದೆ. ಸೊ ಹೀಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ಹೀಗೆ ಸುತ್ತಾಡಿಕೊಂಡು ಹಳೆಯದೆಲ್ಲ ಒಂದು ಅಷ್ಟು ಮಾತುಕತೆ ಜೊತೆಗೆ ಹೊರಡೋಣ, ಲೇಟ್ ಆಗುತ್ತೆ. ಯಾಕಂದರೆ ಬಸ್ಸು ವಾಪಸ್ಸು ಅದೇ ಬಸ್ಸಲ್ಲಿ ಹೊರಡಬೇಕಿತ್ತು ನಾವು. ಯಾಕಂತಂದರೆ ಇಲ್ಲಿ ಎಷ್ಟೇ ಬಸ್ ಇದ್ದರೂ ಕೂಡ ಇದೆಲ್ಲ ಬೇರೆ ಕಡೆಗೆ ಹಾಕ್ಬಿಟ್ಟಿದ್ರು. ಸೊ ನಾವು ವಾಪಸ್ ಹೋಗೋಂಥ ಬಸ್ಗೆ ಎಲ್ಲನೂ ವೆಯ್ಟ್ ಮಾಡಿ ಹೊರಟ್ವಿ. ಸೊ ಇನ್ನೊಂದು ರೌಂಡ್ ಸ್ಟ್ರೀಟ್ ಶಾಪಿಂಗ್ ಮಾಡಿಕೊಂಡು ಈಗ ಹೊರಡ್ತಾ ಇದ್ದೀವಿ. ನನ್ನ ಮಗಳು ಬಿಟ್ಟು ಹೊರಟೋಗ್ಬಿಟ್ಟಿದ್ದೆ ಸ್ಟ್ರೀಟ್ ಶಾಪಿಂಗ್ಗೆ ಅಂತ. ಸೊ ಬರೋ ತನಕ ಕಾಣಿಸ್ತಾ ಇಲ್ಲ ಅಂತ ಸ್ವಲ್ಪ ಅಳ್ತಾ ಇದ್ಲು. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾ ಇರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thanks for watching.